ಪ್ರೀತಿಯ ಬುಟ್ಟಿಯ ಹಿಡಿದು ಮಲೆನಾಡ ಮಲ್ಲಿಗೆ ಸುರಿದು ಹಸಿರೂರ ಬೀದಿಯಲ್ಲಿ ನಿನ್ನನ್ನು ಮುದ್ದಿಸಲು ಅರಿಶಿಣದ ಜೊತೆಯಲ್ಲಿ ಕುಂಕುಮವೂ ಚೆನ್ನ ಹಿಂಪಾದ.
ಏ ಹುಡುಗರ ಹುಡುಗರ, ಬರಬೇಡಿ ಬರಬೇಡಿ ಬರಬೇಡಿ, ನೋಡಿ ನಾನು ಬೀಳ್ತೀನಿ ಬೀಳ್ತೀನಿ. ಹೋಗ್ರ ಹೋಗ್ರ, ಹಿಂದೆ ಬರ್ಸ್ಬೇಡ್ರ ಬರ್ಸ್ಬೇಡ್ರ. ಏ ಪುರ್ಸಿ ತಿಪ್ಪೇಸ, ಹೋಗಿಂದೆ ಹೋಗಿಂದೆ.
ಅಲ್ಲ ಕಣ್ರಿ, ನಾನು ಬಂದು ಬಂದು ನಿಮ್ಗೆ ಗೊತ್ತಿನಲ್ರಿ ನಮ್ಮ ಸೈಕಲಾಗ. ನೀವೇನಾರು ಮಾಟ ಮಾತ್ರ ಮಾಡಿಸ್ಬಿಟ್ಟಿರಾ ಹೆಂಗ? ನಿಮ್ಗೆ ಗೊತ್ತಬೇಕಂತ ಹೇಳಿ. ಅಯ್ಯೋ, ನಿಮ್ಗೆ ಅಷ್ಟೇ ಗೊತ್ತಾಗಿಲ್ಲ, ಸೈಕಲ್ ಹೋಗ್ತಿರ್ತಾವ ಬಿಡ್ತಿರ್ತಾವ, ಸೈಡಕ್ಕೆ ಹೋಗ್ಬೇಕಂತೇಳಿ. ಹಿಂದೆಯಿಂದ ಯಾರು ಬರ್ತಾರೇನಾ?
ಓಹೋ, ನನಗೆ ಬುದ್ಧಿ ಇಲ್ಲ, ನಿನಗೆ ಬುದ್ಧಿ ಇಲ್ಲ. ಓ, ಓಡಾಡ್ತಿರ್ತಾರೆ ಹೆಣ್ಮಕ್ಳು, ಗಂಡಸರು ಯಾರು ಓಡಾಡ್ತಿರ್ತಾವೆ, ಚಿಕ್ಕ ಮಕ್ಳು ಓಡಾಡ್ತಿರ್ತವೆ. ಹೆಂಗ್ ಹೋಗ್ಬೇಕು, ಇದನ್ನೆಲ್ಲ ಪ್ರಯೋಗ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು, ಬೆಟ್ಟದಾಗ ಮಾಡ್ಬೇಕು, ಇಂಥ ಕಡೆ ಮಾಡ್ತಾರೆ ಏನಂತ ನಿಮ್ಗೆ ಅಷ್ಟೇ ಗೊತ್ತಾಗಕ್ಕಿಲ್ಲ. ತಗೊಂಬಂದ್ ತಗೊಂಬಂದು ಇಲ್ಲ ಗೊತ್ತಿಸದೇನಾ?
ಓಹೋ, ಏನು ಇವ್ರೊಬ್ರಿಗೆ ಕೋಪ ಬರೋದು? ಬೆಟ್ಟದ ಮೇಲೆ ಮಾಡೋಣ ಇದನ್ನ ಸರ್ಕಸ್ ಅಂತಂದ್ರ ನಾನು ಇದನ್ನ ಕಲಿಬೇಕಂತೇಳಿ ಎಷ್ಟು ವರ್ಷದಿಂದ ಆಸೆ ಐತಿ ಗೊತ್ತೇನಾ ನಿಮ್ಗೆ? ಗೊತ್ತೇನ್ರಿ ಗೊತ್ತೇನ್ರಿ ನಿಮ್ಗೆ? ಅಲ್ಲೆಲ್ಲಾರು ಕಲಿಯೋಣ ಅಂದ್ರೆ ಅಲ್ಲಿ ಬಂದು ಬೆಟ್ಟದ ಮ್ಯಾಗ ಎಡವಟ್ ಮಾಡಿದ್ರಿ, ಇಲ್ಲಿ ಮಾಡೋಣ ಅಂದ್ರೆ ಇಲ್ಲೂ ಎಡವಟ್ ಮಾಡ್ತೀರಿ. ಎಡವಟ್ ರಾಣಿ ಎಡವಟ್ ರಾಣಿ ನೀವು.
ಅಲ್ಲ ಕಣಯ್ಯ, ಬೆಟ್ಟದ ಮ್ಯಾಗಾರೋ ಮಾಡು, ನೆಲದ ಮ್ಯಾಗಾರೋ ಮಾಡು, ಇಲ್ಲ ಭೂಮಿ ಕೆಳಗಾರೋ ಮಾಡು, ನಾವೇನು ಕೇಳಕ್ಕಿಲ್ಲ. ಅದನ್ ಬಿಟ್ಟು ನೀನು ಈ ಥರ ಅಗ್ಲೆಲ್ಲ ಮಾಡಿ ಅಂದ್ರೆ ನೋಡು ಪರಿಣಾಮ ಎಟ್ಕಿರಕ್ಕಿಲ್ಲ. ಓ ಏನೋ ನಾನು ನೋಡ್ತಾನೆ ಇವನಿ ಬೇಕು ಬೇಕಂತ ಹೇಳಿ ಬಂದು ಕುದುರಿಸ್ಬಿಟ್ಟು ಮಾಟ ಮಾತ್ರ ಮಾಡ್ತೀರಾ ಅಂತ ನನ್ನನ್ನು ಕೇಳ್ತಿಲ್ಲ. ಏ ಮಿಟ್ಕೊಡ್ತಾನ?
ಬೇಸ್ ಹೇಳಕತ್ತಾನೆ ಕೇಳು, ಮಿಂಟ್ರು ಬಿಡ್ತಾನೆ ಪಟ್ರು ಬಿಡ್ತಾನ ಅಂದಿ ಅಂದ್ರೆ ಕಪ್ ಕಪಾಲ್ಕ ಊದ್ ಬಿಡ್ತೀನಿ ಹೆಣ್ಣು ಹುಡುಗಿ ಅನ್ನೋದು ಕಂಡಂಗ. ಓ, ಬೇಸ್ ಕಲ್ತು ಬಿಟ್ಟಿರಲ್ಲ. ಹ್ಞೂ, ನಿಮ್ಮ ಕಡೆ ಅದ ನಮ್ಮ ಕಡೆ ಬಂದು ನಾನು ಬಿಟ್ಟು ಬಿಡ್ತಾನ ಅಂತಾನೆ ಕಪಾಲ್ ಕುಯ್ತಾರ.
ಏನ ನಮ್ಮ ಕಡೆ ನಿಮ್ಮ ಕಡೆ ಯಾವುದು ನಿಮ್ಮ ಕಡೆ? ಯಾವ ಊರು ನಿಂದು? ಯಾವ ಊರಿಂದ? ಏನು ಬೆಂಗಳೂರಕ್ಕೆ ಹೋಗಿದ್ದೇನೋ ಕಲಿಯಕ? ಬೆಂಗಳೂರು ನಿಮ್ಮೂರೇ ಆಗಿರ್ಬೋದು, ಆದರೆ ನೀನು ಹುಟ್ಟಿ ಬೆಳೆದಿದ್ದಲ್ಲ ಇಲ್ಲೇ ಅನ್ನೋದು ಮರಿಬೇಡ ಬೋಸುಡಿ ಮಗನ. ಹಾಂ, ನಾಟಕ ಮಾಡ್ತೀಯ ನನ್ನ ಹತ್ರ? ನೆಮೆತ್ತ ಮಾತಾಡ್ತಾಳೆ ಅಂದ್ರೆ ಏನು ತಲೆ ಮೇಲೆ ಕುತ್ಕೊಂಡ್ಬಿಡ್ತಿ? ಓಯ್ ಜಯಮ್ಮನ ಮಗಳು ಎದ್ಗಿದ್ರೋಳಲ್ಲ, ಎದ್ರಿಸಿ ಗಡ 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 ನಡ್ಗಿಸೋಳು.
ಓಯ್, ಏನು ಈ ತರ ಅವಾಜ್ ಆಗ್ತಿದ್ಯಾ? ಮಲ್ಲಿಕಮ್ಮನ್ ಮಗ, ಮಲ್ಲಿಕಮ್ಮನ್ ಮಗ. ಹಾ, ಅವಾಜ್ ಹಾಕಕ್ಕೂ ಮುಂಚೆ ಹುಷಾರಾಗಿರೋ. ಮನೋಜ ಮನೋಜ ಮಲ್ಲಿಕಮ್ಮನ್ ಮಗ ಮನೋಜ ನಾನು.
ಹಾ, ಈತ ಮಲ್ಲಿಕಮ್ಮನ ಮಗನಿಯೇ? ಅಯ್ಯಯ್ಯೋ, ಈ ಅಮ್ಮನ ಮಗನಿಯೇ? ಇವನೇನಪ್ಪ ಹಿಂಗವನೇ? ಹಾ, ಏನೋ ಒಳ್ಳೆ ಹುಡುಗ ಅನ್ಕೊಂಡಿದ್ದಿ. ಹಾ, ಬಾರಿ ಪೋಲಿ ಬಿದ್ದಿರ್ತಾನ ಅನ್ಕಂಡೆ. ಒಳ್ಳೆ ಇನ್ನ ಏನು ಗೊತ್ತಿಲ್ದಾರ ಎಳೆ ಪಾಪ ಹೊಡ್ದಂಗ ಆಡ್ತಾವನಲ್ಲಪ್ಪ. ಯವ್ವ, ಈ ಅಮ್ಮ ನೋಡಿದ್ರ ನನ್ನ ಮಗ ಬೆಂಗಳೂರಾಗ ಓದ್ತಾನೆ ಅಂತಿದ್ದಿ, ಈ ಮುಸುಡಿ ನೀಯೇ? ಅಯ್ಯಯ್ಯೋ, ನೋಡಕ್ಕೆ ಹೆಂಗವನ? ಲೋ ಪಾ ಲೋ ಲೋ.
ಏನ್ ಹೇಳ ಜೊತೆ ಪೆಸ, ಯಾಕಲ್ಲ ಲೋ ಲೋ ಅಂತ ಪೂರ್ತಿ ಅಂತ ಅನ್ನಲ್ಲ, ಯಾಕಲ್ಲ ಹೆಸರು ಮರ್ತ್ಕೊಬಿಟ್ಟಲ್ಲ. ಅಯ್ಯೋ ಬಡ್ಡಿ ಮಗನ, ಮೂರೊತ್ತು ಜೊತೆ ಯಾಕೆ ಇರ್ತಿ? ಪೂರ್ತಿ ಅಂತಂದ್ರ ಆಗಕ್ಕಿಲ್ಲೇನ? ಲೋ ಲೋ ಅಂತ ಏನೇ ಬೊಗಳ. ಅಲ್ಲ ಕಣಲ್ಲ, ಎಲ್ಲಾ ಲವ್ ಮ್ಯಾರೇಜ್ಗಳು ಹಿಂಗೆ ಜಗಳದಿಂದಾನೇ ಅಲ್ವಾ ಆಗೋದು? ಹಾ, ಜಗಳ ಆಡಕತ್ತಾರೆ ಇವರಿಬ್ರೇ ಜೋಡಿ ಐತಾರ ಅಂತ ಅನ್ಸಕತ್ತಿಲ್ಲ ಅನ್ಸಕತ್ತಿಲ್ಲ ನಿಂಗೆ?
ಏ ತಿಕ್ಕಡ, ನೀನು ಯಾವ ಮಲ್ಲಿಕಮ್ಮನ ಮಗನಾರು ಆಗಿರು ಯಾರು ಆಗಿರು ನಾನೇ ಕೆದ್ರಕೊಳ್ಳಿ. ಏ ಕೊಡ್ರಲ್ಲ ಇಲ್ಲಿ ಹುಡುಗರ, ಇವತ್ತು ಮಚ್ಚ ಕೊಡ್ರಲ್ಲ, ಮಚ್ಚು ಮಚ್ಚು. ಇವತ್ತು ಮಲ್ಲಿಕಮ್ಮನ ಕಡ್ದು ಮಗನ ಕಡ್ದು ಬಿಟ್ಟವ ಅಂತ ಮಚ್ಚ ಕೊಡ್ರಲ್ಲ ಮಚ್ಚು. ದೊಡ್ಡ ಮಚ್ಚ ತಕೊಂಬರ್ರಿ, ಇಲ್ಲ ಚೂರಿ ಚಾಕು ಏನ್ ಸಿಗುತ್ತೆ ತಕೊಬರ್ರಿ, ತಕೊಂಬರಲ್ಲ ತಕೊಬರ್ರಿ.
ಅಯ್ಯಯ್ಯೋ, ಇದ್ಯಾರ ಬಾಲೆಸ್ತೋರು? ಈ ಹುಡುಗಿ ಮ್ಯಾಗ ಹಿಂಗ್ ಬಿದ್ಬಿಡ್ತಲ್ಲ. ಯಾರೆಲ್ಲ ಆ ಪಾಟಿ ಬ್ಯಾಲ್ನ ತೂದೆಸ್ತಿರೋರು ಇತ್ತಕ? ಅಯ್ಯೋ, ಅವ್ರು ಬರಬಾರ್ದು ಬರ ಓದ್ಕೊಂಡೋಗಿ ಯಾರೆಲ್ಲ ಹೊಡೆದಿರೋರು? ಅಯ್ಯೋ, ಏನ್ ಮಗ, ಯಾರ ಕಾಣಲ್ಲ, ಯಾರಲ್ಲ ಇವರು?
ಅಯ್ಯಯ್ಯೋ ಜೈದ, ರೋಹಿಣಿ ಅಕ್ಕ, ಜೈ ರೋಹಿಣಿ ಅಕ್ಕ, ಎದಳೆ ಎದಳೆ. ಅಯ್ಯಯ್ಯೋ, ಏನಪ್ಪ ಉತ್ತರ ಕೊಡೋದು? ರೆಡ್ಡಿ ಮಾಮ ಬಂದಾನಂದ್ರ, ಅಯ್ಯಯ್ಯೋ, ಇವ್ರ ಕಕ್ಕ ಚೂರು ಚಿಕ್ಕ ಬಂದಾನಂದ್ರ ಇವತ್ತು ಕೊಲೆನೇ ಯಾರ್ದಾರವ ಯಾರ್ ಬಾಲೆಸ್ತಿತ್ತು? ಅಯ್ಯಯ್ಯೋ, ಜೈ ರೋಹಿಣಿ ಅಕ್ಕ, ಜೈ ರೋಹಿಣಿ ಅಕ್ಕ, ಎದ್ದೇಳಿ.
ಓ ತಿಪ್ಪೇಸ ಕುರ್ಸಿ, ಓ ಇಲ್ಲ ಇದ್ರೇನ ಯಾವ್ದಾರು ಬಾಲ್ ಬೀಳ್ತಿರಲ್ಲ ಇಲ್ಲಿ. ಇವಳಕ್ಕ ಜೈರೋಹಿಣಿ ಹಿಂಗ್ ಮಕ್ಕಳಲ್ಲ. ಏ ಜೈರೋಹಿಣಿ, ಏ ಜೈರೋಹಿಣಿ, ಏ ಈ ಬಾಲ್ ಎಲ್ಲಾಡ್ಬೇಕು ಇಲ್ಲಿ ಬಿಡ್ಬೇಕಂತ ಗೊತ್ತಾಗಕ್ಕಿಲ್ಲ. ಬಂದ ಹುಡುಗಿ ತಲೆ ಯಾಕೆ ಜ್ವರ ಬೀಳ್ತಲ್ಲ, ಒಟ್ಟಿಗೆ ನಾನು ತಿಂತಿ ಸಗಣ ತಿಂತಿ. ಅಯ್ಯೋ ಹುಚ್ಚ ನನ್ನ ಮಗನ, ಹುಚ್ಚ ಮೌಳಿ ನನ್ನ ಮಗನ, ಆಕೆಗೆ ಹೆಂಗ್ ಬೀಳ್ತು ಗೊತ್ತೇನಾ? ಮಾಲು ಬಿದ್ದು ಏಟ್ಕ ಕೆಳಕ ಬಿದ್ದೋದ್ಲು. ಅಯ್ಯೋ ಅವ್ರವ್ವ 3 ದಿನಕ್ಕೆ ಉಪವಾಸ ತಪ್ಪ ಏನಂತ ಇಟ್ಟಿರ್ತಾರ, ಶಿವರಾತ್ರಿ ಹಬ್ಬಕ್ಕೆ ಉಪವಾಸ ಇರ್ಬೇಕಂತೇಳಿ ಆ ಹೆಣ್ಮಗಿ ನಂಗೆ ಬೀಳ್ಸಿಯಲ್ಲ, ಒಟ್ಗನ ತಿಂತಿ ಸಗಣ ತಿಂತಿ ನೀನು. ಅಯ್ಯೋ ಏನು ಹೇಳಕತ್ರಿ, ಆಕಿ ತಲೆ ಬೀಳ್ತೆ. ಅಯ್ಯೋ ನಾವು ನಮ್ಮ ಹುಡುಗರೆಲ್ಲ ಅಲ್ಲಿ ಆಡಕತ್ತಿದ್ವಾ, ತೂದಿ ಜೋರಾಗಿ ಎಸೆದ್ರ ಅದು ಏರ್ ಬಾಲ ಕರೆಷ್ಟು ಬಂದು ಬೀಳುತ್ತಾ, ಅದು ರಬ್ಬರ್ ಥರ ಇರುತ್ತಾ ಲೆದರ್ದು ಬಾಲ್ ಅದು. ಅಯ್ಯಯ್ಯೋ ಆ ಬಾಲ್ ಬಂದು ಬೀಳ್ತೇನ ಆಕೀಗ. ಏ ಜೈರೋಹಿಣಿ, ಜೈರೋಹಿಣಿ ಎದ್ದೇಳೆ. ಅದೆಲ್ಲ ಸರಿ, ನಾನು ನಿಮ್ಮನ್ನು ಇವಾಗಲೇ ಹೊಸ್ದಾಗಿ ನೋಡ್ತಿರ್ತಲ್ಲ, ಯಾರು ನಮ್ಮೂರಾಕ ಇಂಥ ಹುಡುಗನ ನಾನು ನೋಡೋ ಇದ್ದಿಲ್ಲ. ಪಟ್ಟೆ ಹಾಕೊಂಡು ನಂತರನ ಗಡ್ಡ ಬಿಟ್ಕೊಂಡೆಲ್ಲ ಇದ್ರಿ, ಯಾರು ನೀವು? ನಾನು ಯಾರು ಗೊತ್ತಿಲ್ಲ, ನಾನು ಯಾರು ಗೊತ್ತಿಲ್ಲ. ಮಲ್ಲಿಕಮ್ಮನ ಮಗ, ಮಲ್ಲಿಕಮ್ಮನ ಮಗ ಮನೋಜ, ಮನೋಜ ನಾನೇ. ಹಾಂ ಎದಕ್ಕ ಪ್ರಜು ಮರ್ತ್ಬಿಟ್ಟೇನೋ? ಹಾಂ ನೀನು ಪ್ರಜು ಅನ್ನೋದು ಕಡ ಖಂಡಿತವಾಗಿ ಗೊತ್ತಾಗ್ತೈತಿ. ಹಾಂ ನಾನು ಮರ್ತ್ಬಿಟ್ಟೇನೋ ನೀನು? ಏನಿಲ್ಲ ಮನೋಜ, ಈಟ್ ಮಟ್ಕಾಗ್ಬಿಟ್ಟಿದ್ದಿಲ್ಲ, ನಾನು ಯಾರೋ ಅನ್ಕೊಂಬಿಟ್ನಲ್ಲ, ನೀನೇನೋ ತೀಟಲ್ವಾ, ನಾನು ಯಾವುದೋ ಹುಡುಗ ಬಂದೈತೆ ಬಿಡ ಅನ್ಕೊಂಡೆ, ನೀನು ಮನೋಜ ನೀಯೇ? ಅಯ್ಯಯ್ಯೋ ಇದೇನೋ ಹುಚ್ಚು ಮಲ್ಲ ಹಿಂಗಾಗ್ಬಿಟ್ಟಿದಿ. ಇಲ್ಲಿದ್ದಾಗಲೇ ಬೇಸಿದ್ದೆ, ಅಲ್ಗೋಗಿ ಅದೇನೋ ಪಟ್ಟೆ ಪಟ್ಟೆ ಹಾಕೊಂಡು ಒಳ ಎಳ ಮಗಾಡ್ದಂಗೆ ಆಡ್ತೀಯಲ್ಲಪ್ಪ.
ಅಯ್ಯಯ್ಯೋ ಇದ್ಯಾಕೋ ಮನೋಜ ಈ ಥರ ಬಿದ್ದಿದ್ಯಾ? ಆ ಸೈಕಲ್ ಕಲಿತೀನಿ ಅಂತ ಅಲ್ಲಿಂದ ಬಂದಲ್ಲೋ, ನಾನು ಅಮ್ಮ ಹಂಗೂ ಕಳ್ಸಿದ್ಲು, ಎಲ್ಲೋದ್ಲು ನೋಡ ಅಕ್ಕ ಅಕ್ಕ ಅಂತ ಹೇಳಿ ಅದಕ್ಕೆ ಬಂದೆ, ನೀನು ಇಲ್ಲಿ ಬಿದ್ದಿದ್ಯಲ್ಲ ಹುಚ್ಚಮಲ್ಲ.
ನಾನು ಹೇಳಿದ್ದಿಲ್ಲ ಮೊನ್ನೆ ಅಕ್ಕ ನಿನ್ಗ, ಆ ಒಂದು ಹುಡುಗಿಯಿಂದ ಬಿದ್ದೆ ನಾನು ಅಂತೇಳಿ. ಈಕಿಂದಾಗ ನಾನು ಬಿದ್ದಿದ್ದು ಹೆಂಗ್ ಬಿದ್ದೆ ಗೊತ್ತಾ? ಅಲ್ಲಿ ಬೆಟ್ಟದಾಗ ಆಡಬೇಕಾರವ ಹಿಂಗ ಬಂದ್ಲು. ಇವತ್ತಿಲ್ಲ ಆಡಕತ್ತಾನೆ ಜಾರಗುಪ್ಲೆ ಆಡೋಣ ಅಂತೇಳಿ ಇಲ್ಲೂ ಹಂಗ ಬಂದಾಳ. ದಿನಾ ನಾನು ಎಲ್ಲ ಆಟ ಆಡಕ್ ಹೋಗ್ತೀನಂದ್ರ ಏನಾರು ಸೈಕಲ್ ಸರ್ಕಸ್ ಇತ್ತು ಕಲ್ಯಾಣ ಅನ್ಕೊಂಡಿನಂದ್ರ, ನಾವು ಅವಾಗ ಚಿಕ್ಕವರಿದ್ದಾಗ ಬೇರೆಯವರೆಲ್ಲ ಆಡೋತ್ನಾಗ ನಾನು ಇದನ್ನ ಇಂತ ತಗೋಬೇಕಂತ ಆಸೆ ಪಟ್ಟಿದ್ದೆ. ದೊಡ್ಡವನಾಗಿ ನಾನು ದುಡಿತಾವ್ನಿ ಈಗ ಇರು ತಗೊಂಡು ಆಡೋ ಸುಮ್ಮನೆ ಬೇಜಾರು ಕಳೆಯುತ್ತಾ ಅಂತೇಳಿ ಬಂದೀನಿ. ಈಕಿ ಬಂದು ಕೆಳಕ್ ಬಂದ್ ಬಿದ್ಲು, ಬಿದ್ದೋಳು ಬೇಸಿದ್ಲು ಕುಂತಿದ್ಲು. ಈತ ಬಾಲೆಸ್ತ ನೋಡು, ಬಾಲ್ ಇದ್ದಿದ್ ಫೋರ್ಸ್ಕ ತಲೆನ ಒಡೆದ್ ಕುಂತೈತೆ ಆಕೀಗ.
ಅಲ್ಲ ಕಣಲ್ಲ, ಯಾರ್ಯಾರು ಯಾರ ನಂಬಿಟಾಕತ್ತಾರಲ್ಲ. ಹಾ, ಪ್ರಜ್ವಣ್ಣನಿಂದೆ ಮಂಡೋದರಿ ಅಕ್ಕ ಬಂದಿರೋದು. ಮಂಡೋದರಿ ಅಕ್ಕನು ಪ್ರಜ್ವಣ್ಣನು ಇಷ್ಟ ಪಡ್ತಾವ್ರ, ಅದಂತೂ ಕಡ ಖಂಡಿತ ಆಗ್ಬಿಟ್ಟೈತಿ. ಇಲ್ಲಿ ನೋಡಿದ್ರ ಮನೋಜಣ್ಣ ಮತ್ತ ಜೈರೋಹಿಣಿ ಅಕ್ಕ ಇಬ್ರು ಬೀಟಾಕತ್ತಾರ. ಜಗಳದಲ್ಲೇ ಪ್ರೀತಿ ಬರುತ್ತೆ ಕಣ, ನೋಡಲ್ಲ ಬೇಕಾರ. ಲವ್ ಪೂರ್ತಿ ನನ್ನ ಮಾತು ಬೀಟ ಆಗುತ್ತೆ, ನೋಡಲ್ಲ ಬೇಕಾರ.
ಅಯ್ಯಯ್ಯೋ ಭಾಳ ಸ್ಥಿರತ್ಕಾಗಿರೋದ, ನಾನೇ ಎಲ್ಲ ಅಲ್ಲಿಂದ ಎಸ್ತಿದ್ದು, ಆಟ್ ಜೋರಾಗಿ ಎಸ್ತಿದ್ದು. ಪ್ರಜು ಹಂಗು ಬ್ಯಾಡಮ್ಮಿ, ಯಾರ್ಗಾರು ಬೀಳುತ್ತಂದ, ಏ ಕೊಡು ನಾನು ಎಸಿತೀನಿ ಅಂತೇಳಿ ಹೋಗದೆ ಬಂದು ಜೈ ರೋಹಿಣಿ ತಲೆಯಾಗ ಬಿದ್ದೈತೇನ. ಅಯ್ಯಯ್ಯೋ ಏನಪ್ಪ ಮಾಡೋದು?
ಅದಕ್ಕೆ ನೋಡ್ಯಾಕ ಈಗ ಬೈಯಕತ್ತಾನೆ ಏಟ್ ಐತಿಯಾ? ಅಮ್ಮ ಹೇಳಿಲ್ಲೇನ ಏನ್ ಕಲಿಬೇಕಂತ ಮಾಡ್ಬೇಕಂತ ಮಾಡಪ್ಪ, ಊರಾಗ ಬಂದು ಒಂದ್ ತಿಂಗಳು 2 ತಿಂಗಳು ಇದ್ದು ಹೋಗ್ಬಿಡ್ತಿ ಅಂತ ಹೇಳಕತ್ತೈತಿ. ನಾನು ಖುಷಿ ಖುಷಿಯಾಗಿರೋಣ ಅಂದ್ಬಿಟ್ಟು ಅವತ್ತೊಂದಿನ ಬೆಟ್ಟದ ಮ್ಯಾಗ ಆಡಕ್ ಹೋಗಿನಿ, ಅವತ್ತು ಹಂಗ ಬೀಳ್ಸದ್ಲಿಕ್ಕಿ ಬಂದು ನನ್ನ ಮುಂದೆನ ಬಿದ್ಲು. ಇವತ್ತಿಲ್ಲ ಆಡೋಣ ಅಂತ ಬಂದಿನಿ, ಇವ್ರು ಬಾಲ್ ಹೊಡೆದು ಎಸ್ತು ಬೀಳ್ಸಾರ. ಇವ್ನಿಗಷ್ಟು ಬುದ್ಧಿಗೆ ಹೋಗತ್ತಾಕಿಲ್ಲ. ಕೇಳಕ ಕೇಳಕ.
ಅಲ್ರಿ ಪ್ರಜು ಅವರೇ, ನಿಮ್ಗೆ ಗೊತ್ತಾಗಿಲ್ಲ ಏನ ಹುಡುಗಿಗೆ ತಲೆ ಭಾಳ ಹಂಗವಸಿ ಅದು, ಅದ್ರ ಬೇರೆ ನಿಮ್ಮ ಮತ್ತೆ ಮಗಳೇ ಆಗ್ಬೇಕು ವರ್ಷಾಗ ಆ ಥರ ಮಾಡ್ಬಿಟ್ರೆ ಹುಡುಗಿ ಇನ್ನೆಲ್ಲ ಹೋಗ್ತಾಳೆ. ಅಯ್ಯೋ ನಿಮ್ಮ ಅನ್ಕ ಇವಾಗ ನಿಮ್ಗೇನೋ ಬಂದಿರೋದು. ಅಯ್ಯೋ ಉದರಾಗಲ್ಲ ಇಲ್ಲಿ ಬಿಡಿ, ಯಾವ್ದಾರು ಹುಡುಗಿಗೆ ಹಂಗೆ ತಲೆ ಮೇಲೆ ಕುಡಿತಾರೇನಾ?
ಅಲ್ಲ, ಈಕೆ ಏನು ಅನ್ನಕತ್ತಾಳ? ಈಕೆ ಹೊಡೆದಿದ್ದು ಅಂದ್ರೆ ನನ್ನ ಮ್ಯಾಗೆ ತಕತ್ತಾಳ. ಯಾಕಂದ್ರೆ ಅವ್ರ ತಮ್ಮಲ್ಲ ಬೈದ್ಬಿಡ್ತಾನೆ, ಹೊಡೆದ್ಬಿಡ್ತಾನೆ ಅಂತೇಳಿ ಸುಳ್ಳು ಹೇಳಕತ್ತಾಳ. ಏನು ಮಾಡೋಕ್ಕಾಗಕ್ಕಿಲ್ಲ, ಕರೆವ ಸಿಕ್ಕತ್ತಕಲ್ಲ ಹಿಡಿಲೇಬೇಕು. ಸುಮ್ಕ ತೆಪ್ಪಗಾಯ್ತೀನಿ. ಏನಾರು ಅಂದಿನಿ ಅಂದ್ರೆ ಗುರು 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 ಅಂದ್ಬಿಡ್ತಾಳೆ. ಆಮೇಲೆ ಈಕಿನಾರು ನನ್ನ ಲವ್ ಮಾಡಕತ್ತಾಳ, ಮೇಲೆ ಯಾರು ಮಾಡಿಲ್ಲ ಅಂದ್ರೆ, ಈಕಿನ ಲವ್ ಮಾಡೀನಿ ಅಂದ್ರೆ ಇವ್ರ ಅವನ್ನ ಕಂಟ್ರೋಲಲ್ಲಿ ಇಟ್ಕೊಂಬೋದು, ಇವ್ರು ಚಿಕ್ಕವನ್ನ. ಸುಮ್ಮನೆ ನಾನು ಹೇಳ್ದಂಗೆ ಕೇಳ್ತಾಳೆ. ನನ್ನ ಮ್ಯಾಗ ಯಾವ ಕೇಸು ಬರಕಿಲ್ಲ, ಏನು ಬರಕಿಲ್ಲ. ನಾನು ಯಾವ ಹುಡುಗಿರ್ನಾರು ರೇಗಿಸ್ಕೋಬೋದು.
ಅಯ್ಯಯ್ಯಯ್ಯ, ನಿಮ್ ಜಗಳನೇ ಆಯ್ತಲ್ಲ. ಈ ಹೆಣ್ಗ ತಲೆಗೆ ಏಟು ಬಿದ್ದೈತಿ. ಈಕಿನ್ ಕರ್ಕೊಂಡೋಗಿ ಹಾಸ್ಪಿಟಲ್ ಸೇರ್ಸೋದ್ ಬಿಟ್ಟು ಮಾಡೋದ್ ಬಿಟ್ಟು ನೀವು ನೀವ ಜಗಳ ಮಾಡ್ಕೊಂಡ್ ಕುಂತಿರಲ್ಲ. ಒಟ್ಟಿಗೆ ಏನಾನ ತಿಂತೀರಿ, ಸಗಣಿ ತಿಂತೀರಿ. ಫಸ್ಟ್ ಈಕಿನ್ ನೋಡಿ, ಹಾ, ಆಮ್ಯಾಗ ನಿಮ್ ನೀವು ಜಗಳ ಮಾಡ್ಕೊಳ್ಳೋರಂತೆ. ನಮ್ಮ ಅಕ್ಕಂಗ್ ಏನಾಗೈತಿ ಫಸ್ಟ್ ನೋಡಿ, ನೋಡಿ ಫಸ್ಟ್.
ಜೈರೋಹಿಣಿ, ಜೈರೋಹಿಣಿ, ಎದಳೆ, ಎದಳೆ, ಏನಾಯ್ತು ನಿನಗೆ? ಎದಳೆ ರೀ, ರೀ, ಎದ್ದೇಳ್ರಿ, ಎದ್ದೇಳ್ರಿ, ಎದ್ದೇಳ್ರಿ. ನಿಮ್ಮ ಅಮ್ಮ ನಿಮ್ಮಪ್ಪ ಬರಕತ್ತಾರ ನೋಡ್ರಿ ಅಲ್ಲಿ, ಎದ್ದೇಳ್ರಿ. ಅಯ್ಯೋ ಜೈರೋಹಿಣಿ ಅವರೇ, ಜೈರೋಹಿಣಿ, ಎದ್ದೇಳ್ರಿ, ಎದ್ದೇಳ್ರಿ, ಎದ್ದೇಳ್ರಿ ಮ್ಯಾಕ. ಜೈರೋಹಿಣಿ, ಜೈರೋಹಿಣಿ, ಜೈರೋಹಿಣಿ.
ಏ ಜೈರೋಹಿಣಿ ಅಕ್ಕ, ಎದ್ದೇಳೆ, ಎದ್ದೇಳೆ, ಅಣ್ಣನ ಎದ್ದೇಳ್ಸಕತ್ತಾರ, ಎದ್ದೇಳೆ. ಅಯ್ಯೋ, ಎಲ್ಲಾರು ನನ್ಕೊಂತಾರೆ, ಎದ್ದೇಳೆ. ಏನಾಯ್ತು ನಿನ್ಗೆ? ಮಾಲ್ ಬಂದ್ ಬಿದ್ದೆ ಏಟ್ಗೆ ಏನಾಗ್ಬಿಡುತ್ತೆ ನಿನ್ಗೆ? ಜೈರೋಹಿಣಿ ಅಕ್ಕ, ಜೈರೋಹಿಣಿ ಅಕ್ಕ, ಎದ್ದೇಳೆ, ಮೇಲಕ್ಕೆ ಎದ್ದೇಳೆ. ಲೋ, ಇದ್ಯಾಕಲ್ಲ ಇವ ಅಕ್ಕ ಎದ್ದೇಳ್ತಾನೆ ಇಲ್ಲ? ತಲೆಗೆ ಅಷ್ಟೊಂದು ಪೆಟ್ಟು ಬಿದ್ದು ಬಿಡ್ತಲ್ಲ. ಅಯ್ಯಯ್ಯೋ ಪಾಪ, ಏನಾಯ್ತೋ ಏನೋ ಇವ ಅಕ್ಕಂಗ. ಅಣ್ಣ, ಎದ್ದೇಳ್ಸೋಣ, ಎದ್ದೇಳ್ಸೋಣ. ನಕ್ಕಂತ ಕುಂತೀರಣ, ಎದ್ದೇಳ್ಸೋಣ. ಯಾರು ನಗ್ತಾರೇನಣ್ಣ? ಆ ಅಕ್ಕಂಗ್ ನೋಡಿದ್ರೆ ತಲೆಗೆ ಏಟು ಬಿದ್ದೈತಿ, ನೀನ್ ನಗ್ತೀಯಲ್ಲಣ್ಣ.
ಅವರು ಕಣ್ಬಿಟ್ಟಾಗ ನಾವು ಗಾಬರಿ ಆಗಿದ್ರ ಅವ್ರಿಗೂ ಗಾಬರಿ ಆಗಿ ಮತ್ತೆ ಹುಷಾರ್ ತಪ್ಪಿಡ್ತಾರೆ ಕಣೋ. ಅದಕ್ಕೆ ಯಾವಾಗಲೂ ನಕ್ಕಂತ ಇದ್ರೆ ಅವರು ನಕ್ಕಂತ ಎದ್ದೇಳ್ತಾರೆ, ಇಲ್ಲ ಕೋಪ ಮಾಡ್ಕೊಂತ ಎದ್ದೇಳ್ತಾರೆ. ಅವಾಗ ಅವ್ರಿಗೆ ಎನರ್ಜಿ ಬರುತ್ತೆ. ನಾನು ಹಿಂಗಾಗಿದ್ರೆ ನೋಡು ನಗ್ತಾರಲ್ಲ ಇವರು ಅಂತೇಳಿ. ಅದಕ್ಕೆ ನಾನು ನಗ್ತಿರೋದು ಕಣ್ಲ. ಅಯ್ಯೋ, ನಿಂದೊಳೆ ಸರಿ ಹೋಯ್ತು ಬಿಡು. ನೀನಂತೂ ಭಾರಿ ಮಾತಾಡ್ತಿ, ಸುಮ್ಕಿರ.
ಎದ್ದೇಳಕ್ಕೋ, ಎದ್ದೇಳಕ್ಕೋ, ಅಷ್ಟೊತ್ತು ಎದ್ದೇಳ್ಸಕತ್ತಾನ ಮನಜನ. ಎದ್ದೇಳಕ್ಕೋ, ಎದ್ದೇಳಕ್ಕೋ, ಎದ್ದೇಳಕ್ಕೋ. ಓ, ನಿಮ್ಮಿಬ್ರ ಮೇಲೆ ಬರುತ್ತೆ, ಪ್ರಜೋಣನ್ ಮ್ಯಾಗ ಮತ್ತೆ ಮನಜಣ್ಣನ್ ಮ್ಯಾಗ. ಹಾ, ಜೈರೋಹಿಣಿ ಅಕ್ಕಂಗ್ ಏನಾರ ಆಗ್ಬೇಕಲ್ಲ, ನಿನ್ ಕೈ ತಿತ್ತಿ ಕಾಣಿಸ್ತಾನೆ. ರೆಡ್ಡಿ ಮಾವ ಬರ್ತಾನೆ, ರೆಡ್ಡಿ ಮಾವ. ಏ, ನಾನು ರೆಡ್ಡಿ. ಮತ್ತ ಅವ್ರ ತಮ್ಮ ಬರ್ತಾನ, ತಮ್ಮ ಚೂರಿ ಚಿಕ್ಕ ತೆಗ್ದು ಚೂರಿನ ಒಂದೇ ಕಿತ ಎಟ್ಟಾನಂದ್ರ ಅದು ವರಕ್ ವರಸಲ್ಲಿ ಎಲ್ಲಾರು ಸತ್ತಿ ಬದುಕಿರ್ಬೇಕು. ಬರ್ತಾರ, ಬರ್ತಾರ ಇರ್ರಿ.
ಜೈರೋಹಿಣಿ, ಏ ಜೈರೋಹಿಣಿ, ಎದ್ದೇಳೆ ಮ್ಯಾಕ, ಏನೈತೆ ನೋಡ್ತೀನಿ, ಎದ್ದೇಳೆ. ಅಯ್ಯೋ, ಈ ಹುಡುಗಿ ಏನಪ್ಪ ಹಿಂಗೆ ಮಕ್ಕಂಡಾಳ? ಎದ್ದೇಳ್ತಾಳೋ ಇಲ್ಲ ಗೊತ್ತಿಲ್ಲಲ್ಲಪ್ಪ. ಜೈರೋಹಿಣಿ, ಏ ಜೈರೋಹಿಣಿ, ಎದ್ದೇಳ್ರಿ, ಎದ್ದೇಳ್ರಿ, ಏನಾಗೈತೆ ನೋಡೋಣ, ಎದ್ದೇಳ್ರಿ. ನೀವು ಹಿಂಗೆ ಮಕ್ಕೊಂಡಿದ್ರೆ ಏನಂತ ಅನ್ಕೊಳ್ಬೇಕು? ಏನಾಗೈತಿ, ಏನು ಬಿಟ್ಟೈತಿ, ಒಂದು ಅರ್ಥ ಆಗಕ್ಕಿಲ್ಲ. ಎದ್ದೇಳ್ರಿ ಮ್ಯಾಕ. ಜೈರೋಹಿಣಿ ಅವರೇ, ಜೈರೋಹಿಣಿ, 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 ಮೈ ಜಾನ್ ಜೈರೋಹಿಣಿ, ಎದ್ದೇಳ್ರಿ ಜೈರೋಹಿಣಿ.
ಅಲ್ಲ, ಮೇರಿ ಜಾನ್ ಜೈರೋಹಿಣಿ ಅಂತೇಳಿ ಆಡಾಳಕತ್ತಾನ ಮನೋಜ. ಏನು ಜೈರೋಹಿಣಿನ ಬೀಟ್ ಹಾಕ್ತಿರ ಹಂಗ ಅವನ? ಹಾಂ, ಜಗಳದಿಂದನೇ ಪ್ರೀತಿ ಶುರು ಆಗೋದು. ನೋಡೋಣ ನೋಡೋಣ, ಕಾಯ್ದು ನೋಡೋಣ, ಹೆಂಗ್ ಲವ್ ಮಾಡ್ತಾರೆ, ಹೆಂಗ್ ಮದುವೆ ಮಾಡ್ಕೊಂತಾರೆ, ಇಬ್ರದ್ದು ಹೆಂಗಾಗುತ್ತೆ ಮದುವೆ ಅಂತೇಳಿ. ಇವರಿಬ್ರು ಮದುವೆ ಆಗೋರು ಅಂತೀರ ಅಂದ್ರೆ ಫುಲ್ಲು ಬರೀ ನಗು ನಗು ನಗು. ಯಾಕಂದ್ರೆ ಇಬ್ರಿಗೂ ಹೊಂದಾಣಿಕೆನೇ ಇಲ್ಲ, ಇಬ್ರು ಕಚಾಡ್ತಿರ್ತವೆ ಯಾವಾಗ್ಲೂ. ಅದಕ್ಕೆ ಹೇಳ್ತಿರೋದು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾರ್ಯಾರು ಇನ್ನೂ ಹೊಸ ಹೊಸದಾಗಿ ನೋಡಕತ್ತೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.